ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕಡಲೆ ಹಿಟ್ಟು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಸಾಫ್ಟ್ ಲಡ್ಡುನ ಪ್ರಿಪೇರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ನ ತಗೊಂಡಿದ್ದೀನಿ. ಸ್ವಲ್ಪ ತಳ ದಪ್ಪ ಇರೋದು ಪ್ಯಾನ್ನ ನೀವು ತಗೊಳ್ಳಿ. ಇದಕ್ಕೆ ನಾನು ಮೂರು ಸ್ಪೂನ್ ಆಗಷ್ಟು ತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಪೂರ್ತಿ ಕರಗಿದ ಮೇಲೆ ನಾನಿಲ್ಲಿ ಒಂದು ಕಪ್ ಆಗಷ್ಟು ಕಡಲೆ ಹಿಟ್ಟನ್ನು ಚೆನ್ನಾಗಿ ಜಲ್ಲಡಿ ಮಾಡಿಕೊಂಡು ಆ್ಯಡ್ ಮಾಡ್ತಾ ಇರೋದು. ಸೊ ಯಾವುದಾದ್ರೂ ಒಂದು ಕಪ್ನ ಸೆಟ್ ಮಾಡ್ಕೊಳ್ಳಿ, ಅದೇ ಒಂದು ಕಪ್ಪಿಂದ ಎಲ್ಲ ಮೆಷರ್ಮೆಂಟ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇವಾಗ ಲೋ ಟು ಮೀಡಿಯಂ ಫ್ಲೇಮ್ ಮೇಲೆ ಈ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಜಾಸ್ತಿ ಹೈ ಫ್ಲೇಮ್ ಮೇಲೆ ಇಟ್ಟು ಹುರ್ಕೊಳ್ತೀರಾ ಅಂತಂದರೆ ಮತ್ತೆ ಕಡಲೆ ಹಿಟ್ಟು ಪೂರ್ತಿಯಾಗಿ ಸೀದೋಗುತ್ತೆ. ಆವಾಗ ನಮ್ಮ ಬೇಸನ್ ಲಡ್ಡು ಕೂಡ ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ. ಆದಷ್ಟು ಲೋ ಟು ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ. ಆ್ಯಂಡ್ ಒಂದು ಐದರಿಂದ ಹತ್ತು ನಿಮಿಷ ತಗೊಳತ್ತೆ ಈ ಒಂದು ಲಡ್ಡು ಪ್ರಿಪೇರ್ ಮಾಡೋದಕ್ಕೆ, ಅಂದರೆ ಈ ಒಂದು ಹಿಟ್ಟನ್ನು ಹುರ್ಕೊಳ್ಳೋಕ್ಕೆ. ಆ್ಯಂಡ್ ಫ್ರೆಂಡ್ಸ್, ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ that ನಿಮಗೆ ಈ ಥರ ರೆಸಿಪೀಸ್ಗಳು ನನ್ನ ಒಂದು ಚಾನಲಲ್ಲಿ ನಿಮಗೆ ನೋಡೋದಕ್ಕೆ ಸಿಗತ್ತೆ. ಆ್ಯಂಡ್ ಡೈಲಿ ಮುಂಜಾನೆ ಹನ್ನೊಂದು ಗಂಟೆಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಆದಷ್ಟು ಇಂಟ್ರೆಸ್ಟ್ ಇರೋರು ವಿಡಿಯೋನ ನೋಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವಾಗ ಒಂದು ಎಂಟರಿಂದ ಹತ್ತು ನಿಮಿಷ ತಗೊಂಡಿದೆ ನನಗೆ. ಸೊ ಈ ಥರ ನಿಮ್ಮ ಕಡಲೆ ಹಿಟ್ಟು ಉದುರು ಉದುರುವಾಗಿ ಆಗಬೇಕು. ರವಾ ದಪ್ಪ ರವಾ ಇರುತ್ತೆ ನೋಡಿ, ಸೊ ಆ ಶೇಪಲ್ಲಿ ಬರಬೇಕು. ಸೊ ಎಷ್ಟು ಉದುರವಾಗಿ ಆಗಿದೆ ನೋಡ್ತಾ ಇದ್ದೀರಲ್ವಾ. ಈ ಥರ ಹುರ್ಕೊಂಡಾದ್ಮೇಲೆ ಇದಕ್ಕೆ ನಾನು ಎರಡು ಸ್ಪೂನ್ ಆಗಷ್ಟು ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾ ಇರೋದು. ಇದ್ರೆ ಹಾಕಿ, ಇಲ್ಲಾಂತಂದರೆ ಟೋಟಲಿ ಆಪ್ಷನಲ್ ಆಗಿರುತ್ತೆ. ಬಟ್ ಚೆನ್ನಾಗಿ ಒಂಥರ ಸ್ಮೆಲ್ ಚೆನ್ನಾಗಿ ಬರಲಿ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಈ ಒಂದು ಮಿಲ್ಕ್ ಪೌಡರ್ನ ಯೂಸ್ ಮಾಡಿರೋದು ಅಷ್ಟೇ. ಸೊ ಮಿಲ್ಕ್ ಪೌಡರ್ ಕೂಡ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಲೋ ಟು ಮೀಡಿಯಂ ಫ್ಲೇಮ್ ಮೇಲೆ ಹುರ್ಕೊಳ್ಬೇಕಾಗುತ್ತೆ. ಮಿಲ್ಕ್ ಪೌಡರ್ ಹಾಕಿದ್ರೇನೆ ಲಡ್ಡು ಬರುತ್ತೆ ಅಂತ ಏನಿಲ್ಲ, ಮಿಲ್ಕ್ ಪೌಡರ್ ಇಲ್ಲದೇನೂ ನೀವು ಸಾಫ್ಟ್ ಆಗಿ ಲಡ್ಡೂಸ್ನ ಪ್ರಿಪೇರ್ ಮಾಡ್ಬೋದು. ಆ್ಯಂಡ್ ಇವಾಗ ಒಂದು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅಗೇನ್ ಒಂದು ಸ್ಪೂನ್ ಆಗಷ್ಟು ನಾನಿಲ್ಲಿ ತುಪ್ಪನ ಸೇರಿಸ್ತಾ ಇದ್ದೀನಿ. ಸೊ ಇದನ್ನು ಕೂಡ ಇವಾಗ ಚೆನ್ನಾಗಿ ಹುರ್ಕೊಳ್ಬೇಕು. ಸೊ ಒಂದು ಕಪ್ ಕಡಲೆ ಹಿಟ್ಟಿಗೆ ನಾನಿಲ್ಲಿ ನಾಲ್ಕು ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸಿರೋದು ಟೋಟಲ್ ಆಗಿ. ಸೊ ಇದನ್ನು ಕೂಡ ತುಪ್ಪ ಜೊತೆ ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ ಮೇಲೆ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸೊ ಒಳಗಡೆ ಈ ಥರ ಉಂಡೆ ಉಂಡೆ ಆಗ್ತಾ ಇದೆ ಅಂತಂದರೆ ಸ್ಪೂನ್ ಸಹಾಯದಿಂದ, ಕರ್ಚಿ ಸಹಾಯದಿಂದ ಆ ಉಂಡೆಗಳಿಗೆಲ್ಲ ಮುರಿದ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಹಿಟ್ಟನ್ನು ಹುರ್ಕೊಳ್ಬೇಕಾಗತ್ತೆ.
ಓಕೆ ಫ್ರೆಂಡ್ಸ್, ಇದು ಕೂಡ ಈ ತರ ರವಾ ಹದಕ್ಕೆ ಬರಬೇಕು. ತುಂಬಾನೇ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ, ನೀವು ನೋಡ್ಬೋದು, ಲೈಟ್ ಬ್ರೌನ್ ಕಲರ್ ಆಗಿದೆ. ಸೊ ಇವಾಗ ಇದನ್ನ ಒಂದು ಸೈಡ್ಗೆ ಎತ್ತಿಡೋಣ. ಆ್ಯಂಡ್ ಸೈಡಿಗೆ ನೀವು ತೆಗೆದಾಗ ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಆ ಪಾತ್ರೆದು ಬಿಸಿ ಇರೋದ್ರಿಂದ ಸೀದೋಗೋ ಚಾನ್ಸಸ್ ಇರತ್ತೆ. ಫ್ಲೇಮ್ ಆಫ್ ಮಾಡಿಕೊಂಡು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಹಿಟ್ಟನ್ನ ವಿತೌಟ್ ಫ್ಲೇಮ್ ಹುರ್ಕೊಳ್ಬೇಕಾಗತ್ತೆ. ಆ್ಯಂಡ್ ಇವಾಗ ಇದನ್ನ ಉಂಡೆ ಮಾಡಬೇಕು ಅಂತಂದ್ರೆ ಪಾಕನ ರೆಡಿ ಮಾಡಬೇಕಾಗತ್ತೆ. ಸೊ ಒಂದ್ ಕಪ್ ಕಡಲೆ ಹಿಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ ಆಗಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಒಂದ್ ಕಪ್ ಆಗಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋರು ಒಂದ್ ತ್ರೀ ಫೋರ್ತ್ ಕಪ್ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಸೊ ಎಷ್ಟು ಕಪ್ ನೀವು ಹಿಟ್ಟು ತಗೊಳ್ತೀರಾ ಅಷ್ಟು ಕಪ್ಪು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ರೆ ತುಂಬಾನೇ ರುಚಿಯಾಗಿ ತುಂಬಾನೇ ಸ್ವೀಟಾಗಿ ಲಡ್ಡುನ ಪ್ರಿಪೇರ್ ಮಾಡ್ಕೋಬಹುದು. ಸೊ ಇದು ಒಂದೆಳೆ ಪಾಕ ಬರುವವರೆಗೂ ಇದಕ್ಕೆ ಡ್ರೈ ಫ್ರೂಟ್ಸ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಡ್ರೈ ಫ್ರೂಟ್ಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ನನ್ನ ಹತ್ರ ಡ್ರೈ ಫ್ರೂಟ್ಸ್ ಕಟರ್ ಇದೆ, ಇದರಿಂದ ತುಂಬಾನೇ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಆಗುತ್ತೆ. ಸೊ ಇಲ್ಲ ನಿಮ್ಮ ಹತ್ರ ಡ್ರೈ ಫ್ರೂಟ್ ಕಟರ್ ಅಂದರೆ ನೀವು ನಾರ್ಮಲ್ ಚಾಕು ಸಹಾಯದಿಂದ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬಹುದು. ಜಸ್ಟ್ ಈ ಥರ ನೀವು ಡ್ರೈ ಫ್ರೂಟ್ಸ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ ಮುಗೀತು. ನೋಡ್ತಾ ಇದ್ದೀರಲ್ವಾ ಎಷ್ಟು ಸಣ್ಣ ಸಣ್ಣದಾಗಿ ನಮ್ಮ ಡ್ರೈ ಫ್ರೂಟ್ಸ್ಗಳು ಕಟ್ಟಾಗಿ ಬರ್ತಾ ಇದೆ ಅಂತ. ಸೊ ನಿಮಗೇನಾದರೂ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅದು ಕ್ಲಿಕ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು. ಒಂದು ನೂರು ರೂಪಾಯಿಗಿಂತ ಕಡಿಮೆನೇ ಬೀಳುತ್ತೆ ಮೀಶೋದಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡು ಸೈಡ್ಗೆ ಇಟ್ಟ ತಕ್ಷಣ ಇಲ್ಲಿ ನಮ್ಮ ಪಾಕ ಕೂಡ ರೆಡಿ ಆಗಿದೆ. ಸೊ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸೊ ಈ ಥರ ನೀವು ಕೈಗೆ ಹಚ್ಚಿ ನೋಡಿದಾಗ ಈ ಥರ ಒಂದೆಳೆ ಪಾಕ ಅಂತ ಕರಿತೀವಿ. ಇಷ್ಟೇ ಸಾಕು, ಜಾಸ್ತಿ ಪಾಕ ಕೂಡ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇವಾಗ ಒಂದ್ ಆ ಒಂದು ಇದಕ್ಕೆ ಹಾಕಬೇಕು. ಫ್ಲೇಮ್ನ ಲೋ ಇಟ್ಕೊಂಡು ಹಾಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು ಅಷ್ಟೇ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಆ್ಯಂಡ್ ಜಾಸ್ತಿ ಹೊತ್ತು ಕೂಡ ಮಿಕ್ಸ್ ಮಾಡಬೇಡಿ. ಒಂದು ಹದಕ್ಕೆ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ ಅಂದ ತಕ್ಷಣ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಇಲ್ಲಾಂತಂದ್ರೆ ಮತ್ತೆ ಇದು ಮೈಸೂರು ಪಾಕ ಗಟ್ಟಿ ಆ ಥರ ಆಗೋಗ್ಬಿಡುತ್ತೆ ನೀವು ಜಾಸ್ತಿ ಹುರ್ಕೊಳ್ತಿದ್ದೀರಾ ಅಂತಂದ್ರೆ. ಸೊ ಇವಾಗ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ, ಅಂದರೆ ಕೈಗೆ ಹಿಡಿಯೋಷ್ಟು ನೀವು ಅಷ್ಟು ತಣ್ಣಗಾದರೆ ಸಾಕು, ನೀವು ಉಂಡೆಗಳನ್ನು ಕಟ್ಬೋದು. ಸೊ ಯಾವ ಶೇಪಲ್ಲಿ ಬೇಕು ಆ ಶೇಪ್ನ ಉಂಡೆ ಪ್ರಿಪೇರ್ ಮಾಡಿಕೊಂಡು ಮೇಲೆ ಡ್ರೈ ಫ್ರೂಟ್ಸ್ ಚೆನ್ನಾಗಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಡ್ರೈ ಫ್ರೂಟ್ಸ್ ಹಚ್ಚಿರೋದು ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ನಾವು ಲಡ್ಡುನ ಪ್ರಿಪೇರ್ ಮಾಡಿದ್ದೀವಿ ಅಂತ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟಲ್ಲಿ, ಒಂದ್ಸಲ ಟ್ರೈ ಮಾಡಿ. ಆ್ಯಂಡ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿಯಲ್ಲಿ.